ಜವರಾಯ ಯಾವ ಮೂಲೆಯಲ್ಲಿ ಯಾವ ಸಂದರ್ಭದಲ್ಲಿ ಅವಿತಿರುತ್ತಾನೋ ಪರಮಾತ್ಮನೇ ಬಲ್ಲ. ಜಾತ್ರೆಯ ಸಂಭ್ರಮದಲ್ಲಿದ್ದ ಕುಟುಂಬವನ್ನು ಕಣ್ಣೀರ ಲೋಕಕ್ಕೆ ತಳ್ಳಿಬಿಟ್ಟ ದ್ವಿಚಕ್ರ ಸವಾರ. ತಲಪಾಡಿ ಗ್ರಾಮದ ಇಡೀ ಭಕ್ತ ಸಂಕುಲಕ್ಕೆ ಭಾನುವಾರ ಜಾತ್ರೆಯ ಸಂಭ್ರಮ. ಮಧ್ಯಾಹ್ನ ತಲಪಾಡಿದಪ್ಪೆಯ ರಥಾರೋಹಣವನ್ನು ಕಣ್ತುಂಬಿಸಿ ಕೃತಾರ್ಥರಾದ ಈ ಊರವರು ಬಂದಿರುವ ನೆಂಟರಿಷ್ಟರಿಗೆ ಭೂರಿ ಭೋಜನ ನೀಡಿ ಸಂತೋಷ ಪಡುತ್ತಾರೆ. ಆದರೆ ತಲಪಾಡಿ ಶೆಟ್ಟಿಪಾಲುಗುತ್ತು ಮನೆಯೊಂದರಲ್ಲಿ ಜಾತ್ರೆಯ ಸಂಭ್ರಮ ಮಧ್ಯಾಹ್ನದ ವೇಳೆಗೆ ಮಾಸಿ ಹೋಗಿ ಇಡೀ ಊರಿಗೆ ಊರೇ ಶೋಕತಪ್ತರಾದ ಘಟನೆ ಎಲ್ಲೆಡೆ ಸುದ್ದಿಯಾಗಿದೆ. ಈ ಪರಿಸರದ ಜನಾನುರಾಗಿ ಸರಳ ಸಜ್ಜನಿಕೆಯ ವ್ಯಕ್ತಿ, ತಲಪಾಡಿ ಗ್ರಾಮಸೌಧದಲ್ಲಿ ದಿಶಾ ಬೇಕರಿ ನಡೆಸುತ್ತಿದ್ದ Rajesh shetty ಮನೆಗೆ ಬಂದ ನೆಂಟರಿಷ್ಟರಿಗೆ ರೊಟ್ಟಿ ಬೇಕೆಂದು ಪಕ್ಕದ ಬೇಕರಿಗೆ ತೆರಳುತ್ತಿದ್ದ ವೇಳೆ ವಿರುದ್ಧ ದಿಕ್ಕಿನಲ್ಲಿ ಬಂದ ಬೈಕೊಂದು ಡಿಕ್ಕಿ ಹೊಡೆದು Rajesh shetty ಆಸ್ಪತ್ರೆಯಲ್ಲಿ ಮೃತಪಟ್ಟ ಘಟನೆ ನಡೆದಿದೆ. ಮೃತ ರಾಜೇಶ್ ಅವರಿಗೆ ಪತ್ನಿ ಮತ್ತು ಇಬ್ಬರು ಪುತ್ರಿಯರಿದ್ದಾರೆ. ಹಿರಿಯ ಮಗಳು ಪದವಿ ಶಿಕ್ಷಣ ಪಡೆಯುತ್ತಿದ್ದು, ಕಿರಿಯ ಮಗಳು SSLC ಓದುತ್ತಿದ್ದಾರೆ. ಈಕೆ ಇದೇ ಮಾರ್ಚ್ 25ರಂದು ನಡೆಯಲಿರುವ ಬೋರ್ಡ್ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದಳು. ರಾಜೇಶ್ ಅವರ ಅಕಾಲಿಕ ಸಾವಿನಿಂದ ಪತ್ನಿ, ಮಕ್ಕಳು ಆಘಾತಕ್ಕೊಳಗಾಗಿದ್ದಾರೆ. ಮೃತ ರಾಜೇಶ್ ತಲಪಾಡಿ ವೀರಾಂಜನೇಯ ವ್ಯಾಯಾಮ ಶಾಲೆಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿದ್ದು, ಬಂಟರ ಸಂಘದಲ್ಲೂ ಸಕ್ರಿಯರಾಗಿದ್ದರು. Mangalore ದಕ್ಷಿಣ ಸಂಚಾರಿ ಪೊಲೀಸರು ಘಟನೆಗೆ ಕಾರಣನಾದ ಬೈಕ್ ಸವಾರ ಮೊಹಮ್ಮದ್ ಸೊಯೇಲನನ್ನು ವಶಕ್ಕೆ ಪಡೆದು ಪ್ರಕರಣ ದಾಖಲಿಸಿದ್ದಾರೆ.